ರಾಗಿ ದೋಸೆ ಮಾಡೋಕ್ಕೆ ಬೇಕಾಗಿರೋವಂಥದ್ದು ಒಂದು ಲೋಟ ರಾಗಿಗೆ 3 ಟೇಬಲ್ ಸ್ಪೂನು ಉದ್ದಿನ ಬೇಳೆ ಹಾಕಬೇಕು, 2 ಟೇಬಲ್ ಸ್ಪೂನು ಕಡಲೆಬೇಳೆ, 3 ಟೇಬಲ್ ಸ್ಪೂನು ಅವಲಕ್ಕಿ, ಅರ್ಧ ಟೀ ಸ್ಪೂನು ಮೆಂತ್ಯ. ಇದನ್ನೆಲ್ಲ ಚೆನ್ನಾಗಿ ಒಂದು 2-3 ಸಲ ತೊಳ್ಕೊಬೇಕಾಗತ್ತೆ, ಯಾಕಂದರೆ ರಾಗಿಲಿ ತುಂಬ ಧೂಳೆಲ್ಲ ಇರೋದ್ರಿಂದ ಚೆನ್ನಾಗಿ ತೊಳ್ಕೊಬೇಕು. ಈಗ ತೊಳೆದಿರೋ ಅಂಥದ್ದನ್ನ 4-5 ಅವರು ನೆನೆಸ್ಬೇಕು. ಇದು ಚೆನ್ನಾಗಿ ನೆಂದಷ್ಟು ದೋಸೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ರಾಗಿಲಿ ಅಕ್ಕಿ ಅಥವಾ ಗೋಧಿ ಹಿಟ್ಟಿಗಿಂತ ಜಾಸ್ತಿ ಫೈಬರ್ ಇರುತ್ತೆ. ಇದು ಜೀರ್ಣಕ್ರಿಯೆಗೂ ತುಂಬ ಹೆಲ್ಪ್ ಆಗುತ್ತೆ. ಇದು ರಕ್ತದಲ್ಲಿರೋ ಸಕ್ಕರೆ ಅಂಶನೂ ಕಡಿಮೆ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಈಗ ಒಂದು ಜಾರ್ ತೊಗೊಂಡು ಇದನ್ನು ಎಲ್ಲ ಸಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ದೇಹದಲ್ಲಿ ಹಿಮೋಗ್ಲೋಬಿನ್ ಮಟ್ಟ ಕಡಿಮೆ ಇರೋವಂಥವ್ರು ರಾಗಿನ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ರಾಗಿನ ಆದಷ್ಟು ಬೆಳಗಿನ ತಿಂಡಿ ಅಥವಾ ಮಧ್ಯಾಹ್ನದ ಊಟಕ್ಕೆ ಸೇವಿಸಿದರೆ ಒಳ್ಳೆಯದು. ರಾತ್ರಿ ಸೇವನೆ ಮಾಡೋದ್ರಿಂದ ಸ್ವಲ್ಪ ಹೆವಿ ಅನಿಸುತ್ತೆ. ಆದಷ್ಟು ಊಟದಲ್ಲಿ ಅನ್ನ ಎಲ್ಲ ಕಮ್ಮಿ ಮಾಡಿ ರಾಗಿ ಬಳಸೋದ್ರಿಂದ ತುಂಬ ಒಳ್ಳೆಯದು. ತುಂಬ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿರೋ ಅಂಥದ್ದನ್ನ ಫರ್ಮೆಂಟೇಷನ್ ಆಗೋಕ್ಕೆ ರಾತ್ರಿ ಪೂರ ಬಿಡಬೇಕಾಗತ್ತೆ. ಇದು ಎಷ್ಟು ಹಿಟ್ಟು ಹುಳಿ ಬರುತ್ತೋ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ರಾಗಿನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯಾರು ಬೇಕಾದರೂ ಸೇವನೆ ಮಾಡ್ಬೋದು. ಯಾವುದೇ ರೀತಿ ಇದರಿಂದ ಸೈಡ್ ಎಫೆಕ್ಟ್ ಅನ್ನೋದಿಲ್ಲ. ಇದನ್ನು ರಾತ್ರಿ ಎಲ್ಲ ಈಗ ಬಿಟ್ಟಿದ್ವಿ ಫರ್ಮೆಂಟೇಷನ್ ಆಗೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಹಿಟ್ಟು ಫರ್ಮೆಂಟ್ ಆಗಿದೆ, ನೋಡ್ತಾ ಇದ್ದೀರಾ. ಈ ಥರ ಹಿಟ್ಟು ಉಬ್ಬಬೇಕು, ಉಬ್ಬಿದಷ್ಟು ಚೆನ್ನಾಗಿ ದೋಸೆ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಕೆಲವರು ಸೋಡಾ ಹಾಕ್ತಾರೆ, ನನಗೆ ಸೋಡಾ ಹಾಕಿ ಅಭ್ಯಾಸ ಇಲ್ಲ. ಸೊ ಸೋಡಾ ಹಾಕೊಳ್ಳೋರು ಹಾಕ್ಕೋಬೋದು. ನಾನು ಹಾಕ್ತಿರೋ ಸಾಲ್ಟ್ ಯಾಕೆ ಈ ಕಲರ್ ಇದೆ ಅಂತ ಯಾರು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಅದು actually rock salt. So rock salt ಇದೇ ಥರ ಕಲರಲ್ಲಿ ಬರೋದು. ಆದಷ್ಟು ಅಯೋಡಿನ್ ಉಪ್ಪಿಗಿಂತ ರಾಕ್ ಸಾಲ್ಟ್ ಯೂಸ್ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇದೆ. ತವ ಕಾಯೋಕ್ಕೆ ಇಡೋಣ. ತವ ಚೆನ್ನಾಗಿ ಕಾಯಬೇಕು, ಅಂದರೆ ಚೆನ್ನಾಗಿ ಎಣ್ಣೆ ಹಚ್ಚೋದ್ರಿಂದ ಚೆನ್ನಾಗಿ ಕಾದ್ಮೇಲೆ ಚೆನ್ನಾಗಿ ಎದ್ದೇಳುತ್ತೆ, ಇಲ್ಲ ಅಂತಂದರೆ ಸರಿಯಾಗಿ ದೋಸೆ ಬರೋದಿಲ್ಲ. ಚೆನ್ನಾಗಿ ರಾಗಿನ ಸರ್ವ ರೋಗಕ್ಕೂ ಮದ್ದು ಅಂತ ಹೇಳ್ತಾರೆ. ಇನ್ನೊಂದು ಗಾದೆನೂ ಹೇಳ್ತಾರೆ, ಹಿಟ್ಟು ತಿಂದ ಬೆಟ್ಟ ಕಿತ್ತಿಟ್ಟಮ್ ಅಂತ. ಸೊ ರಾಗಿ ಎಲ್ಲ ವಯಸ್ಕರಿಗೂ ಒಳ್ಳೆಯದು. ಹಂಚು ಚೆನ್ನಾಗಿ ಕಾದಿದೆ, ಈಗ ದೋಸೆ ಹಾಕೋಣ.
ಯಾವಾಗಲೂ ಅಷ್ಟೇ ಇದೊಂದು ಟಿಪ್ನ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ. ದೋಸೆ ಹಾಕೋಕ್ಕಿಂತ ಮುಂಚೆ ಲೋ ಫ್ಲೇಮಲ್ಲಿ ಇಡಬೇಕಾಗುತ್ತೆ. ಸೊ ಸ್ಪ್ರೆಡ್ ಮಾಡಿ ಆದಮೇಲೆ ಹೈ ಫ್ಲೇಮಲ್ಲಿ ಇಟ್ಟರೆ ಚೆನ್ನಾಗಿ ದೋಸೆ ಕ್ರಿಸ್ಪಿ ಆಗುತ್ತೆ. ಆದಷ್ಟು ದೋಸೆಗೆಲ್ಲ ಎಣ್ಣೆನ ಕಮ್ಮಿ ಯೂಸ್ ಮಾಡಿ. ಹೇಳ್ಬೇಕಂತಂದರೆ ಈಗೆಲ್ಲ ಕಡೆ ಸಿಗೋವಂಥ ಎಣ್ಣೆಗಳು ಎಲ್ಲ ಕಲಬೆರಕೆಯಾಗೇ ಇರುತ್ತೆ. ಸೊ ಆದಷ್ಟು ನಾವು ಎಷ್ಟು ಕಮ್ಮಿನೋ ಅಷ್ಟು ಕಮ್ಮಿ ಯೂಸ್ ಮಾಡೋದು ಅಭ್ಯಾಸ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬರ್ತಾ ಇದೆ. ಕೆಲವ್ರಿಗೆಲ್ಲ ಅಕ್ಕಿ ದೋಸೆ ತಿಂದ್ಬಿಟ್ಟು ರಾಗಿ ದೋಸೆಗೆ ಅಡ್ಜಸ್ಟ್ ಆಗಬೇಕಂದ್ರೆ ಸ್ವಲ್ಪ ಇದು ಅನಿಸುತ್ತೆ, ಬಟ್ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಅಕ್ಕಿ ದೋಸೆಯಲ್ಲಿ ಯಾವುದೇ ರೀತಿ ಬೆನಿಫಿಟ್ ಇಲ್ಲ, ಎಲ್ಲ ಫೈಬರು ಇಲ್ಲ, ಏನೂ ಇಲ್ಲ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದನ್ನು ಶೇಂಗಾ ಚಟ್ನಿ ಅಥವಾ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ.